ನಿಮ್ಮ ನೆಚ್ಚಿನ Bangaru Amma Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ.
ಎಲ್ಲರೂ ತಪ್ಪದೆ ವೀಕ್ಷಿಸಿ ಆಷಾಢ ಮಾಸವನ್ನು ಭಕ್ತಿಮಯವಾಗಿ ಆಚರಿಸಿ.
ಆ ತಾಯಿ ರೂಪವೋ ಹಲವು ಬಗೆ.
ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
ಓಂ ಶಕ್ತಿ.
ಓಂ ಶಕ್ತಿ. ಉಸಿರು ಇಲ್ಲವೆಂದರೆ ದೇಹ ಕಾರ್ಯ ನಿರ್ವಹಿಸುವುದಿಲ್ಲ, ಹೂವಿಲ್ಲವೆಂದರೆ ಹಣ್ಣು ಸಿಗುವುದಿಲ್ಲ, ಗಿಡವಿಲ್ಲದಿದ್ದರೆ ಎಲೆ ಇಲ್ಲ. ದೇಹ, ನೆರೆಹೊರೆಯವರು, ಬಂಧು ಬಾಂಧವರು ಎಲ್ಲರಿಗೂ ಉಸಿರು ಮುಖ್ಯವಾದದ್ದು. ಜೀವಂತವಾಗಿರಲು ನೀರು ಅವಶ್ಯಕ. ದೇಹಕ್ಕೆ ಸಂಗೀತ, ನೃತ್ಯ ಅವಶ್ಯಕವಾಗುವ ಹಾಗೆ ಆಧ್ಯಾತ್ಮಿಕಕ್ಕೆ ಉತ್ಸವಗಳೂ ಅವಶ್ಯಕ. ಇದು ಅಮ್ಮನವರ ದೈವವಾಣಿ.
ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.